ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ನಾವು ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ನಮ್ಮ ಎಂಥದ್ದೇ ಸಮಸ್ಯೆಗಳಿರಲಿ ಅಥವಾ ಬಡತನ ತರುವ ದೋಷಗಳು ದೂರವಾಗುತ್ತವೆ ಅಂತ ಹೇಳಬಹುದು. ನೀವು ಅಂದುಕೊಳ್ಳಬಹುದು, ಈ ಪದಾರ್ಥಗಳಿಂದ ಸ್ನಾನವನ್ನು ಮಾಡಿದರೆ ಯಾವ ದೋಷಗಳಿಂದ ನಮಗೆ ಪರಿಹಾರ ಆಗುತ್ತಾ, ಇವೆಲ್ಲ ಸುಳ್ಳೋ, ಇವೆಲ್ಲ ನಿಜನಾ ಅನ್ನೋ ಅನುಮಾನ ನಿಮಗೆ ಬರ್ಬೋದು. ಅದರಲ್ಲಿ ಏನು ತಪ್ಪಿಲ್ಲ ಸ್ನೇಹಿತರೆ. ಏಕೆ ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಒಂದೊಂದು ಪದಾರ್ಥಕ್ಕೂ ಅದರದ್ದೇ ಆದ ಒಂದೊಂದು ಶಕ್ತಿ ಇದೆ. ಎಲ್ಲರಿಗೂ ಸಹ ಅನುಮಾನ ಬರುವುದು ಸಹಜ. ಈ ಪದಾರ್ಥಗಳಿಂದ ನಮ್ಮ ಜೀವನದಲ್ಲಿ ಏಳಿಗೆ ಆಗುತ್ತಾ ಅಥವಾ ನಮಗಿರುವ ದೋಷಗಳು ತೊಲಗಿ, ನಮಗೆ ಇರುವಂತಹ ಬಡತನ ತೊಲಗಿ ನಾವು ಅಗರ್ಭ ಶ್ರೀಮಂತರಾಗುತ್ತೀವ? ಇದನ್ನೆಲ್ಲ ಗಮನಿಸುತ್ತಾ ಹೋಗೋಣ ಈ ಸಂಚಿಕೆಯಲ್ಲಿ ಸ್ನೇಹಿತರೆ. ಬನ್ನಿ. ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ನಮ್ಮೆಲ್ಲ ಗ್ರಹ ದೋಷಗಳು, ಆರೋಗ್ಯದ ಸಮಸ್ಯೆಗಳು ಮತ್ತು ಬಡತನವನ್ನು ತರುವ ದೋಷಗಳು ದೂರವಾಗುತ್ತದೆ ಎಂದರೆ ನೀವು ನಂಬುತ್ತೀರಾ? ನಂಬಲೇಬೇಕು ಸ್ನೇಹಿತರೆ. ನೀವು ಹೇಳಬಹುದು, ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರೂ ಏನೂ ಆಗದೇ ಇರೋದು ಸ್ನಾನ ಮಾಡಿದರೆ ಸರಿ ಹೋಗುತ್ತಾ ಅಂತ ನೀವು ಅಂದುಕೊಳ್ಳಬಹುದು. ಖಂಡಿತ ಎಲ್ಲ ದೋಷಗಳು ನಿವಾರಣೆ ಆಗುತ್ತದೆ. ಇದನ್ನು ಹೇಳಿರುವುದು ನಾನಲ್ಲ ಸ್ನೇಹಿತರೆ, ಇದನ್ನು ಶಾಸ್ತ್ರದಲ್ಲೇ ಉಲ್ಲೇಖ ಮಾಡಲಾಗಿದೆ. ಇನ್ನು ಯಾವ ವಸ್ತುವನ್ನು ಸ್ನಾನದ ನೀರಿಗೆ ಯಾವ ವಸ್ತು ಹಾಕಿ ಸ್ನಾನ ಮಾಡಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಯಾವ ವಸ್ತುವನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಿ ಸ್ನಾನ ಮಾಡಬೇಕು, ಇದರ ಪ್ರಯೋಜನವೇನು ತಿಳಿದುಕೊಳ್ಳೋಣ ಬನ್ನಿ. ನೀರನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಇದನ್ನು ಶುದ್ಧ ಅಮೃತ ಎಂದು ಸಹ ಕರೆಯಲಾಗುತ್ತೆ. ನೀರಿಗೆ ಅಮೃತಕ್ಕಿಂತ ಹೆಚ್ಚಿನ ಸ್ಥಾನವನ್ನು ಕೊಟ್ಟಿದೆ ನಮ್ಮ ಸನಾತನ ಧರ್ಮ.
ನೀರು ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಮುಖ ದೇವತೆಯಾಗಿದೆ. ಏಕೆಂದರೆ ಸಾಕ್ಷಾತ್ ಪರಮಶಿವನೇ ಗಂಗೆಯನ್ನು ಮುಡಿಗೇರಿಸಿಕೊಂಡಿದ್ದಾನೆ. ನೀರು ಇಲ್ಲದೆ ಇದ್ದಿದ್ದರೆ ಯಾವ ಪ್ರಾಣಿಗಳಾಗಲಿ ಮನುಷ್ಯನಿಗಾಗಲಿ ನೀರು ಅತ್ಯವಶ್ಯಕ ಸ್ನೇಹಿತರೆ. ನೀರೇ ಇಲ್ಲ ಅಂದ ಮೇಲೆ ಜೀವನ ಕಷ್ಟಕರ. ನೀರು, ಗಾಳಿ, ಬೆಳಕು ಮನುಷ್ಯನಿಗೆ ತುಂಬ ಮುಖ್ಯ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ನೀರನ್ನು ವರುಣದೇವ ಎಂದು ಸಹ ಹೇಳಲಾಗಿದೆ. ಮತ್ತೊಂದೆಡೆ ನಾವು ನೀರಿನ ಕೆಲವು ಕ್ರಮಗಳನ್ನು ನೋಡುವುದಾದರೆ ನಾವು ಅನೇಕ ರೀತಿಯ ಪ್ರಯೋಜನಗಳನ್ನು ಪಡೆಯಬಹುದು ಮತ್ತು ನಮ್ಮ ರೋಗ, ಬಡತನ ಇತ್ಯಾದಿಗಳನ್ನು ಕೊನೆಗೊಳಿಸಬಹುದು. ಹಾಗಾದರೆ ಸ್ನಾನ ಮಾಡುವ ನೀರಿನಲ್ಲಿ ಅಂಥದ್ದೇನಿದೆ, ಅದರಿಂದ ನಮ್ಮ ಬಡತನ ಹೇಗೆ ನಿರ್ಮೂಲನೆಯಾಗುವುದು ಎನ್ನುವ ಅನುಮಾನ ನಿಮಗೆ ಬರಬಹುದು ಸ್ನೇಹಿತರೆ. ಖಂಡಿತವಾಗಿ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುತ್ತಾ ಬಂದರೆ ಕ್ರಮೇಣವಾಗಿ ನಿಮ್ಮ ದೋಷಗಳು ನಿವಾರಣೆಯಾಗುತ್ತೆ ಅಂತ ಹೇಳಬಹುದು ಸ್ನೇಹಿತರೆ. ಹಾಗಾದರೆ ಆ ಯಾವ ದೋಷಗಳು, ಯಾವ ಪದಾರ್ಥಗಳನ್ನು ಹಾಕಿದರೆ ಈ ದೋಷಗಳು ಪರಿಹಾರ ಆಗುತ್ತೆ ಅಂತ ಈಗ ತಿಳಿಸುತ್ತೇನೆ, ಬನ್ನಿ ಸ್ನೇಹಿತರೆ. ಇಂಗು ಪ್ರತಿಯೊಬ್ಬರ ಮನೆಯಲ್ಲಿ ಇಂಗು ಇದ್ದೇ ಇರುತ್ತದೆ. ಪ್ರತಿಯೊಂದು ಅಡಿಗೆಯಲ್ಲೂ ಸಹ ಇಂಗನ್ನು ಬಳಸಲಾಗುತ್ತೆ. ಈ ಇಂಗನ್ನು ಬಳಸಿ ಪ್ರತಿಯೊಂದು ಪದಾರ್ಥವನ್ನು ತಯಾರು ಮಾಡುತ್ತಾರೆ. ಈ ಪದಾರ್ಥದಿಂದ ಏನಾಗುತ್ತೆ ಅನ್ನುವ ಕುತೂಹಲ ನಿಮಗಿರಬಹುದು. ಸ್ನಾನದ ನೀರಿನಲ್ಲಿ ಇಂಗನ್ನು ಬೆರೆಸಿ ಸ್ನಾನ ಮಾಡಿದರೆ ಗ್ರಹ ದೋಷ, ಭೂತ ಪ್ರೇತಗಳ ದೋಷಗಳಿಂದ ಮುಕ್ತರಾಗಬಹುದು. ಅತ್ಯುತ್ತಮ ಔಷಧವೆಂದೇ ಹೇಳಲಾಗಿದೆ. ಇದು ಶನಿ ಮತ್ತು ರಾಹುವಿನಂತಹ ಗ್ರಹಗಳ ದುಷ್ಪರಿಣಾಮಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ಅವರ ಪ್ರಭಾವವನ್ನು ಕೊನೆಗೊಳಿಸುತ್ತದೆ. ಇನ್ನು ಸಾಡೆ ಸಾತ್ ಶನಿ ದೋಷ ನಡೆಯುತ್ತಿರುವವರು, ಪ್ರೇತಗಳಿಂದ ತೊಂದರೆ ಇರುವವರು ನೀರಿಗೆ ಇಂಗು ಹಾಕಿ ಸ್ನಾನ ಮಾಡಬೇಕು. ಇದರಿಂದ ಅವರ ದೋಷಗಳು ನಿವಾರಣೆಯಾಗಿ ಆ ವ್ಯಕ್ತಿಗಳು ಅವರ ಜೀವನದಲ್ಲಿ ಪ್ರಗತಿಯನ್ನು ಕಾಣುತ್ತಾರೆ. ನಿಮಗೆ ಅನ್ನಿಸಬಹುದು ಸ್ನೇಹಿತರೆ, ಸಾಡೆ ಸಾತ್ ಶನಿ ಪರಮಾತ್ಮನ ದೋಷ ನಡೆಯುತ್ತಿದ್ದರೆ ಪೂಜೆ ಪುನಸ್ಕಾರ ಮಾಡಿ ದೇವಸ್ಥಾನಕ್ಕೆ ತೆರಳಿ ಎಳ್ಳು ಬತ್ತಿ ಹಚ್ಚಿ ಬಂದರೂ ಏನು ಪ್ರಯೋಜನ ಆಗದೇ ಇರುವುದು. ಇಲ್ಲಿ ಈ ಇಂಗ ಹಾಕಿ ಸ್ನಾನ ಮಾಡಿದರೆ ಆಗುತ್ತಾ ಅಂತ ನಿಮಗೆ ಅನ್ನಿಸಬಹುದು. ಖಂಡಿತವಾಗಿ ಇದನ್ನು ನೀವು ಒಂದು ಸಾರಿ ಟ್ರೈ ಮಾಡಿ. ಇದನ್ನು ನಿಯಮಿತವಾಗಿ ಮಾಡುತ್ತಾ ಬಂದರೆ ಇದರ ರಿಸಲ್ಟ್ ನಿಮಗೆ ತಿಳಿಯುತ್ತೆ. ನಮ್ಮ ಸನಾತನ ಧರ್ಮ ಒಂದೊಂದು ಪದಾರ್ಥಕ್ಕೆ ಒಂದೊಂದು ಶಕ್ತಿಯನ್ನು ಹೊಂದಿದೆ. ಇದನ್ನು ಟ್ರೈ ಮಾಡಿ ನೋಡಿ, ನೀವೇ ಹೇಳುತ್ತೀರಾ. ಇಲ್ಲಿ ಒಂದೇ ದಿನ ಏನೂ ಆಗುವುದಿಲ್ಲ, ಒಂದಲ್ಲ ಒಂದು ದಿನ ಹಾಗೆ ಆಗುತ್ತೆ. ಅದಕ್ಕೂ ಮೊದಲು ನಿಮಗೆ ಅದರ ಮೇಲೆ ನಂಬಿಕೆ ಇರಬೇಕು. ಶ್ರದ್ಧೆ ಭಕ್ತಿ ಇದ್ದರೆ ಖಂಡಿತ ಇದರ ಫಲ ನಿಮಗೆ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. ಇನ್ನು ಲವಂಗದಿಂದ ಶನಿವಾರ ಅಥವಾ ಮಂಗಳವಾರದಂದು 7 ಲವಂಗವನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡುವುದರಿಂದ ನಿಮಗೆ ಅತಿ ಹೆಚ್ಚಾಗಿ ಶನಿ ದೋಷದ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ನಿಮ್ಮ ಯಾವುದೇ ಕೆಲಸದಲ್ಲಿ ಪ್ರಗತಿ ಹೊಂದಲು ಸುಲಭ ಮಾರ್ಗ ತೆರೆದುಕೊಳ್ಳುತ್ತದೆ ಎಂದು ನಂಬಲಾಗಿದೆ. ಹಾಗೂ ಇದರಿಂದ ನಿಮ್ಮ ಜೀವನದಲ್ಲಿ ಬರುವ ಎಲ್ಲ ಅಡೆತಡೆಗಳು, ಹಣದ ಸಮಸ್ಯೆಗಳು, ಒತ್ತಡಗಳು ಕೊನೆಗೊಳ್ಳುತ್ತವೆ. ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಅತಿ ಶೀಘ್ರವಾಗಿ ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಇನ್ನು ಲವಂಗದಿಂದ ತುಂಬ ಉಪಯೋಗಗಳು ಇವೆ. ನಿಮ್ಮ ಹಣದ ಸಮಸ್ಯೆಗೆ, ಬೇರೆ ಬೇರೆ ದೋಷಗಳಿಗೆ ಈ ಲವಂಗ ರಾಮಬಾಣ ಅಂತಾನೆ ಹೇಳಬಹುದು.
ಲವಂಗದ ಇನ್ನೂ ಹೆಚ್ಚಿನ ಉಪಯೋಗಗಳು ತಿಳಿಯಬೇಕೆಂದರೆ ಈಗಾಗಲೇ ಇದರ ವಿಡಿಯೋ ಇದೇ ನಮ್ಮ ಚಾನಲ್ನಲ್ಲಿ ಇದೆ, ಒಂದು ಸಾರಿ ನೋಡಿ. ತುಳಸಿ ಹಿಂದೂ ಧರ್ಮದ ಪವಿತ್ರ ದೇವತೆ, ಭಗವಾನ್ ಶಾಲಿಗ್ರಾಮನ ಮಡದಿ ಮತ್ತು ತುಳಸಿಯು ಹಿಂದೂ ಧರ್ಮದಲ್ಲಿ ತಾಯಿಯ ಸ್ಥಾನಮಾನವನ್ನು ಹೊಂದಿದ್ದಾಳೆ. ತುಳಸಿ ಇಲ್ಲದೆ ಯಾವ ಕಾರ್ಯಗಳು ಕೊನೆಗೊಳ್ಳುವುದಿಲ್ಲ. ಎಲ್ಲ ತರಹದ ಪೂಜೆಗೆ ತುಳಸಿ ಬೇಕೇ ಬೇಕು. ಇಂತಹ ತುಳಸಿ ದಳವನ್ನು ಶುದ್ಧ ಮನಸ್ಸಿನಿಂದ ಸ್ನಾನದ ನೀರಿಗೆ 5 ತುಳಸಿ ಎಲೆಗಳನ್ನು ಹಾಕಿ ಸ್ನಾನ ಮಾಡಿದರೆ ನಿಮ್ಮ ಎಲ್ಲ ದೋಷಗಳು ನಿವಾರಣೆಯಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ಜೊತೆಗೆ ತುಳಸಿಯ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಇನ್ನು ಕೊನೆಯದಾಗಿ ಅರಿಶಿನ. ಈ ಅರಿಶಿನ ಇಲ್ಲದೆ ಯಾವ ಅಡುಗೆಯೂ ಪೂರ್ತಿಯಾಗುವುದಿಲ್ಲ ಹಾಗೂ ಪೂಜಾ ಕೈಂಕರ್ಯಗಳಿಗೂ ಅರಿಶಿಣ ಬೇಕೇ ಬೇಕು. ಇಂತಹ ಅರಿಶಿನದಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಎಂದರೆ ನೀವು ನಂಬುವುದೇ ಇಲ್ಲ. ಯಾರಿಗಾದರೂ ಗಾಯ ಆದರೆ ಅರಿಶಿಣ ಹಾಕು, ಸರಿ ಹೋಗುತ್ತೆ ಎನ್ನುವ ನಂಬಿಕೆ ಇದೆ. ಹಾಗೆ ಅರಿಶಿಣವನ್ನು ಕೇವಲ ಅಡುಗೆ ಮಾಡಲು ಮಾತ್ರವಲ್ಲ, ದೇವರ ಪೂಜೆಗೂ ಗ್ರಹ ದೋಷಗಳ ನಿವಾರಣೆಗೂ ಬಳಸಲಾಗುತ್ತದೆ. ಅರಿಶಿನವನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಿ ಸ್ನಾನ ಮಾಡುವುದರಿಂದ ವಿಷ್ಣುವಿನ ಕೃಪೆಯು ಪ್ರಾಪ್ತಿಯಾಗುತ್ತದೆ ಹಾಗೂ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು ಮಾಯವಾಗಿ ಸಕಾರಾತ್ಮಕ ಶಕ್ತಿ ನಮ್ಮ ದೇಹದಲ್ಲಿ ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಸ್ನಾನ ಮಾಡುವ ನೀರಿಗೆ ಈ ಮೇಲಿನ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಗ್ರಹ ದೋಷಗಳಿಂದ ಮುಕ್ತರಾಗಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.